ಮಾಡ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಎಸ್ಸಿಪಿಟಿಎಸ್ಪಿ ಹಣವನ್ನು ದುರುಪಯೋಗ ಮಾಡ್ತಿರುವ ಸರ್ಕಾರಕ್ಕೆ, ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಸಮಾಜ ಕಲ್ಯಾಣ ಸಚಿವರಿಗೆ, ಎಸ್ಸಿ.
ರಾಜ್ಯ ಸರ್ಕಾರದ ವಿರುದ್ಧ ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ರಾಜ್ಯಪಾಲರಿಗೆ ಮನವಿ. ಮಾನ್ವಿನಗರದ ತಹಸೀಲ್ದಾರ್ ಕಚೇರಿ ಆವರಣದಲ್ಲಿ ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ರಾಜ್ಯಪಾಲರಿಗೆ ತಹಸೀಲ್ದಾರ್ ರಾಜು ಪಿರಂಗಿರವರ ಮೂಲಕ ದಲಿತ ಪರ ಸಂಘಟನೆಗಳ ಮುಖಂಡರು ಮನವಿ ಸಲ್ಲಿಸಿದರು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ದಲಿತರ ಅನುದಾನಕ್ಕೆ ಕತ್ತರಿ ಹಾಕಿರ್ತಕ್ಕಂಥ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತರ ಅನುದಾನಕ್ಕೆ ಕತ್ತರಿ ಹಾಕಿರ್ತಕ್ಕಂಥ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ದಲಿತರ ಅನುದಾನಕ್ಕೆ ಮೋಸ ಮಾಡುತ್ತಿರುವ.
ರಾಜ್ಯದಲ್ಲಿನ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಸಮುದಾಯಗಳ ಕಲ್ಯಾಣಕ್ಕಾಗಿ ಮೀಸಲಿಟ್ಟಿರುವ ಹಣವನ್ನು ರಾಜ್ಯ ಸರ್ಕಾರವು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಸಮುದಾಯಗಳ ಕಲ್ಯಾಣಕ್ಕಾಗಿ ಬಳಸದೆ ಇತರೆ ಉದ್ದೇಶಗಳಿಗೆ ಬಳಸಿಕೊಳ್ಳುತ್ತಿದೆ. ಇದರಿಂದ ರಾಜ್ಯದಲ್ಲಿನ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಸಮುದಾಯಗಳಿಗೆ ಭಾರಿ ಅನ್ಯಾಯವಾಗುತ್ತಿದೆ. ಎರಡು ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರನೇ ಅವಧಿಯಲ್ಲಿ ಪರಿಶಿಷ್ಟರ ಕಲ್ಯಾಣ ನಿಧಿಯಲ್ಲಿ ಹದಿನೈದು ಕೋಟಿ ಅನುದಾನವನ್ನು ಬಳಸಿಕೊಂಡಿದೆ ಹಾಗೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ರಾಜ್ಯ ಸರ್ಕಾರದ ಪಂಚ ಗ್ಯಾರಂಟಿಗಳ ಯೋಜನೆಗಾಗಿ ಇಪ್ಪತ್ತೈದು ಕೋಟಿ ಹಣವನ್ನು ಬಳಸಿಕೊಂಡಿದೆ. ಅದೇ ರೀತಿ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನೂರಾರು ಕೋಟಿ ಅನುದಾನ ಅವ್ಯವಹಾರವಾಗಿದೆ. ಕೂಡಲೇ ರಾಜ್ಯಪಾಲರು ಸರ್ಕಾರದ ವಿರುದ್ಧ ಅಗತ್ಯ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
ದೇಶಗಳಿಗೆ ಮಾಡಿ. ನೀವು ಬೆಂಗಳೂರಲ್ಲಿ ನೋಡಿದ್ರೆ ಫ್ಲೇಓವರ್ ಫ್ಲೇಓವರ್ಗಳನ್ನ ಕಟ್ಸೋದಕ್ಕೆ ಬಳಕೆ ಮಾಡ್ತಾರೆ. ಎಸ್ ಸಿ ಎಸ್ ಟಿ ಒಂದು ಎಲ್ಲೋ ಒಂದು ರಸ್ತೆ ಹೋಗಿದೆ ಅಂದರೆ ಎಸ್ ಸಿ ಎಸ್ ಟಿಗಳು ಅದನ್ನು ಬಳಕೆ ಮಾಡ್ತಿದ್ದೆ ಅಂತ ತೋರ್ಸ್ ತೋರಿಸ್ತಾರೆ. ಇದೆಲ್ಲ ಸಮುದಾಯವನ್ನು ಶೋಷಣೆ ಮಾಡ್ತಕ್ಕಂಥ ಉದ್ದೇಶವಾಗಿದೆ. ಬಹಳ ಸ್ಪಷ್ಟವಾಗಿ ಈ ಒಂದು ಸರ್ಕಾರ ಈ ವಿಷಯವನ್ನು ಗಮನಿಸಬೇಕಾಗ್ತದೆ. ಅದೇ ರೀತಿ ಏನು ಬಹಳ ಒಂದು ದೊಡ್ಡ ಕರ್ನಾಟಕದಲ್ಲಿ ಒಂದು ಹಗರಣ ನಡೆದಿದೆ. ಒಂದು ಎಸ್ ಟಿ ಸಮುದಾಯದ ಸುಮಾರು ಕೋಟಿಗಟ್ಟಲೆ ಅನುದಾನ ಏನಿದೆ ಅದು ಬೇರೆ ಒಂದು ಉದ್ದೇಶಕ್ಕಾಗಿ ಅಥವಾ ಒಂದು ಒಂದು ಲೂಟಿ ಮಾಡಿ ಸರ್ಕಾರ ಒಂದು ಮಹಾ ಒಂದು ಅಪರಾಧವನ್ನು ಏನೆಸಗಿದೆ ಅಥವಾ ಒಂದು ಪ್ರಕರಣ ಏನು ಆಗಿದೆ, ಆ ಪ್ರಕರಣವನ್ನು ಸೂಕ್ತವಾಗಿ ತನಿಖೆಗೊಳ ಒಳಪಡಿಸ್ಬೇಕು. ಮತ್ತು ಆ ಸಮುದಾಯಕ್ಕೆ ಏನು ಎಷ್ಟು ಲಾಸ್ ಆಗಿದೆ ಅದನ್ನು ಒಂದು ಭರಿಸುವಂಥ ಒಂದು ಸರ್ಕಾರ ಮತ್ತೆ ಅದನ್ನು ಕಠಿಣ ಕ್ರಮ.
ಈ ಸಂದರ್ಭದಲ್ಲಿ ದಲಿತ ಪರ ಮುಖಂಡರಾದ ಬಸವರಾಜ್ ನಕ್ಕುಂದಿ, ಬಸವರಾಜ್ ಭಜಂತ್ರಿ, ಚಂದ್ರಶೇಖರ್ ನಾಯ್ಕ್, ರವೀಂದ್ರ ಜಾನೇಕಲ್, ಪರಶುರಾಮ್ ಬಾಗಲವಾಡ್, ಆಕಾಶ್ ಮಾನ್ವಿ, ರವಿ ಮದ್ಲಾಪುರ್, ದೇವೇಂದ್ರ ಮಾನ್ವಿ, ಹನುಮಂತ ಭೋವಿ, ಯಮನಪ್ಪ ಜಾಗೀರ್ ಪನ್ನೂರ್, ರಮೇಶ್ ಕರಿಗುಡ್ಡ, ಅನಿಲ್ ಕುಮಾರ್, ರಮೇಶ್ ಅಮರಾವತಿ, ನವೀನ್, ಮರಿಸ್ವಾಮಿ, ಸಂಪತ್ ರಾಜ್, ಕರಿಯಪ್ಪ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.